ಈಗ ಮ್ಯಾಟ್ರ್ ಸೀರಿಯಸ್ ಆಯ್ತು. ಅವನ್ ಪಾಪ ಬಂಕ ಕೂತ್ಬಿಟ್ಟಾನೆ. ಅವನಿಗೆ ನಾನು ಎಲ್ಲಿಗೆ ಬಂದಿದ್ದೀನಿ, ಯಾಕಾದ್ರೂ ಬಂದೋ, ಇದೇನು ಹೆಬ್ಬುಲಿ ಕಟ್ಟಿಟ್ಟು ನಡೀತಾ ಇದೆಯಾ, ಇದೇನ್ ನಡೀತಾ ಇದೆ ಇಲ್ಲಿ? ಈಗ ಅವ್ನ್ ಮೊದ್ಲು ಈಗ ತಾನೇ ಬಂದ ಇಂಡಸ್ಟ್ರಿಗೆ, ಇದೆಲ್ಲ ಕೇಳಿ ಓಡೋಗ್ಬಿಡ್ಲಿ ಆಮೇಲೆ. ಹೌದಾ, ಇಷ್ಟೆಲ್ಲ ಭಾರ ಆಯ್ತಂದ್ರೆ ನನ್ಗೆ ಬೇಡ ಇಂಡಸ್ಟ್ರಿ, ನಾ ಹೋಗ್ತೀನಿ, ನನ್ ಬಿಟ್ಬಿಡ್ರಿ, ನನ್ಗೆ ಯಾಕೆ ಈ ತರ ಹಿಂಸೆ ಕೊಡ್ತೀರಿ ಅಂತ ರಾತ್ರಿ ಫೋನ್ ಮಾಡಿ ಹೇಳ್ತಾನೆ. ಆಮೇಲೆ ಡೈರೆಕ್ಟ್ರೆ ಸರ್ರೆ ನಾನು ಹೊರಡ್ತೀನಿ, ಬ್ಯಾಗ್ ಲಗೇಜ್ ಪ್ಯಾಕ್ ಮಾಡೀನ್ರಿ, ನನ್ಗೆ ಹಿಂಸೆ ಕೊಡ್ಬೇಡ್ರಿ ಅಂತ.
ಗಟ್ಟಿ ಧೈರ್ಯ ಮಾಡಿ ಬಂದ್ಬಿಟ್ಟಿನಿ ಸರ್. ಈಗ ಇಂಡಸ್ಟ್ರಿಗೆ ಹೋಗ್ಬೇಕಂತ.
ಏನ್ ಮಾಡಿದ್ಯಾ? ಯಾವ ಇಂಡಸ್ಟ್ರಿಗೆ?
ಸಿನಿಮಾನ ಮಾಡ
ಪಿಂಡ ಇಂಡಸ್ಟ್ರಿಗೆ ಹೊರಟೋದ್ಯಾ?
ಕರ್ನಾಟಕ. ಖುಷಿ ಆಯ್ತು ಸರ್ ಭಾಳ. ಮೊದ್ಲ ಒಂದೊಳ್ಳೆ ಪಾತ್ರ ಕೊಟ್ಟಾರ ಸರ.
ಅದಾಯ್ತು, ಅದು ಕೊಟ್ಟು ಯಾವ್ದೋ ಕಾಲ ಆಯ್ತು. ನಿನ್ನ 4ನೇ ತಾರೀಕು ಪಿಕ್ಚರ್ ಬಿಡುಗಡೆ ಹೇಳು, ಮುಂದಕ್ಕೆ ಹೇಳು.
ಇಲ್ಲ, ಎಲ್ಲರೂ ಸೆಲ್ಫಿ ತಗೊಳ್ತಾರಲ್ಲ ಸರ್, ಅದಕ್ಕೆ.
ಹಾ, ಈಗ ಸೆಲ್ಫಿಗೆ ತಗೋತಾರಲ್ಲ, ಅದಕ್ಕೆ ಅನಿಸ್ತಾ ಇದೆ.
ಆ ಥರ ಯಾವ್ದು ಫೀಲ್ ತೊಗೊಂಡಿದ್ದಿಲ್ಲ ಸರ್. ನಾವು ಬಂದು ಸೆಲ್ಫಿ ಹಿಡಿತೀರ ಅಂತಂದ್ರೆ ಭಾಳ ಖುಷಿ ಆಗತ್ತೆ.
ಹ್ಮ್ ಹ್ಮ್
ಅಷ್ಟೇ ಸರ್, ಮತ್ತೆ ಏನು ಹೇಳೋಕೆ ಗೊತ್ತಾಗವಲ್ತು.
ಲವ್ ಸ್ಟೋರಿ ಬೇರೆ ಮಾಡಿದ್ಯಾ? ಮುಂಚೆ ಯಾವ ಥರ ಲವ್ ಆಗಿರಲಿಲ್ಲ, ಯಾಕೆ?
ಇಲ್ಲ ಸರ್. ಅದ್ರಾಗ ಸರ್ ಒಂದು ಸೀನ್ ಬರ್ತಾರೆ ಸ್ಕೂಲಲ್ಲಿ ಸರ್.
ಈಗ ಏನು ಓದ್ತಿರೋದು ನೀನು?
ಈಗ ಸ್ಟಾಪ್ ಮಾಡೀನಿ ಸರ್, ಸೆಕೆಂಡ್ PU ಫೇಲ್ ಆಗಿಬಿಟ್ಟೆ ಸರ್.
ಯಾಕೆ ಸ್ಟಾಪ್ ಮಾಡಿದ್ಯೋ? ಅಯ್ಯೋ, ಸರಿ ಹೇಳ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಅದೊಂದು ಸ್ಕೂಲಲ್ಲಿ ಲವ್ ಸ್ಟೋರಿ ಇದೆ ಒಂದಿತ್ತು ಸರ್, ಕೈ ಹಿಡ್ಕೊಂಡು.
ಹ್ಮ್ ಹ್ಮ್
ಅದು ಸರ್, ಅದು ಫೀಲ ಬರವಲ್ದು ಸರ್. ಇವ್ರು ಕರ್ದಿಳಾರ ಸೈಡ್.
ಇದು ಇಂಟರ್ವ್ಯೂ ಮುಗಿದ್ಮೇಲೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ರಿ ಇಮಿಡಿಯೇಟ್. ಹಾ, ಆಮೇಲೆ
ಫೀಲ್ ಹೆಂಗೆ ಅಂತ ಹೇಳ್ತಾರೆ ಸರ್.
ಮೊದ್ಲೇ ಕೇಳಿದ್ರು ಸರ್, ಸ್ಕೂಲಲ್ಲಿ ಯಾರು ನಾನು ಲವ್ ಮಾಡಿಗಿಲ್ಲ ಅಂತ.
ಹ್ಮ್ ಹ್ಮ್
ಇಲ್ಲ ಸರ್ ಅಂತ ಹೇಳಿದ್ದೆ. ಹಿಂದಡಿಗೆ ಏನು ಕಷ್ಟಪಟ್ಟು ಏನೇನೋ ಮಾಡ್ಸಿದ್ರಿ, ಒಟ್ಟಲ್ಲಿ ಏನೋ ಒಂದು
ಹೆಂಗಾರ ಮಾಡ್ಬಿಡತ್ತಾಗೆ ಅಂತ.
ಅಲ್ಲ ಸರ್, PUC ತನಕ ಮಾಡಿಲ್ಲ ನಾನು.
ಹೆಂಗ ಆತ್ ಸರ್ ಅದು.
10th 7th love ಮಾಡಕ್ ಶುರು ಮಾಡಿದ್ದೀನಿ.
ಹಾ, ನಾವೆಲ್ಲ 4-5ಕ್ಕೆ ಶುರು ಮಾಡಿದ್ವಿ, ಆದ್ರೆ ಯಾರು ಒಪ್ತಿರ್ಲಿಲ್ಲ ಅಷ್ಟೇ.
7th sir ನಾನು ಲಿಟ್ರಲಿ.
ಫೈಟ್ ಮಾತ್ರ ಸಖತ್ತಾಗಿ ಮಾಡೋಣ ಅಣ್ಣ. ಫೈಟ್ ಎಲ್ಲೂ ಏನು ನರ್ವಸ್ಸೇ ಇಲ್ಲ, ಏನು ಜುರ್ರ್ ಅಂತ ಹಿಂಗೆ ಬೀಳೋದೇನು ಹೇಳೋದೇನು.
ಅದು ಬಹಳ ಚೆನ್ನಾಗಿ ಕೊರಿಯೋಗ್ರಾಫ್ ಆಗಿದೆ ಫೈಟು. ನಾನು ಫಸ್ಟ್ ಟೈಮ್ ಇಂಪ್ರೆಸ್ ಆಗಿದ್ದೆ ಅದು. ಸಿನಿಮಾ ನೋಡ್ತಾ ನೋಡ್ತಾ ಫೈಟ್ ಬಂದಾಗ ಒಂಥರ ಚೆನ್ನಾಗಿದೆಯಲ್ಲ ಅಂತ ಅನ್ಸುತ್ತೆ.
ಅಣ್ಣ ಸೆಟ್ಟಲ್ಲಿ ಯಾರು ಇಲ್ಲ ಅಣ್ಣ, ಒಬ್ಬ ಡೈರೆಕ್ಟ್ರು ಒಬ್ಬ ಇಬ್ಬರೇ ಕೊರಿಯೋಗ್ರಫಿ ಮಾಡಿರೋದು. ಯಾವ ಮಾಸ್ಟರ್
ನೀವೇ ಮಾಡ್ಕೊಂಡಿದ್ದೀರ ಅದು?
ಯಾರು ಇಲ್ಲ. ನನಗೆ ಶಾಕ್ ಐತೆ.
ಅದೆಲ್ಲ ಸರಿ, ಕಾಲು ಕೆಳಗಡೆ ಶಾರ್ಟ್ ಇಟ್ಟಿದಿರಲ್ಲ ಯಾಕಿಂಗೆ?
ಅದು ಒಂದು reference, English reference actually. Edgar Wright ಅಂತ ಒಬ್ರು ಡೈರೆಕ್ಟರ್ ಇದ್ದಾರೆ ಸರ್.
ಬಟ್ ಅದು ಚೆನ್ನಾಗಿ ಕಾಣುತ್ತೆ,
ಹಾ ಸಖತ್ ಸರ್. ಅದೊಂದು ಆಕ್ಚುಲಿ ನಾನು ಅದನ್ನೇ ಮೇನ್ ಪೋಸ್ಟರ್ ಮಾಡಿಸ್ಬೇಕು ಅನ್ಕೊಂಡಿರೋದು.
ಒಳ್ಳೆ ಶಾರ್ಟ್ ಅದು.
ಇನ್ನೊಂದು ಒಂದು ಪ್ರಶ್ನೆ ಕೇಳೋಣ, ಈ ಸಿನಿಮಾ ಕತೆ ಹೆಂಗಿದೆ ಅಂತ ಕೇಳಿ.
ಹೆಂಗಿದ್ಯಾ?
ಸರ್ ನಮ್ಮ ಮೊದ್ಲೇ ಸಿನಿಮಾ ಕತೆನೇ ಹೇಳಿಲ್ಲ ಸರ, ಕತೆನೇ ಕೇಳಲ್ಲ.
ಹಾ
ಒಮ್ಮೆಲೆ ಫೋನ್ ಹಚ್ಚಿ ರಿಹರ್ಸಲ್ ಮಾಡ್ಬೇಕ್ರಿ, ನೀವು ಬಂದ್ಬಿಡ್ರಿ ಅಂತ ಹೇಳ್ಬಿಟ್ರಿ ಸರ್. ಹೋಗಿನಿ ಹಿಂದಡಿಗೆ ಅದು ಸ್ಕ್ರಿಪ್ಟ್ ಕೊಟ್ಟಾಗ ಆ ಸ್ಕ್ರಿಪ್ಟ್ಗೂ ನಾವು ಓದಿಲ್ಲ ಸರ್, ಏನಿಲ್ಲ. ಹಿಂದೆ ಮುಂದೆ ರಿಹರ್ಸಲ್ ಮಾಡ್ಬೇಕಾದ್ರೆ ಏನು ಅರ್ಥನ ಆಗಲ್ಲ ಸರ್, ಏನು ಮಾಡತ್ತೀವಿ ಅಂಬೋದ ಗೊತ್ತಿಲ್ಲ.
ಹ್ಮ್
ಸಿನಿಮಾ ನೋಡಿನ ಗೊತ್ತಾಯ್ತು ಸರ್ ನಂಗೆ ಇಷ್ಟು.
ಇನ್ನು 10 ವರ್ಷ ಆದ್ಮೇಲೆ ಹಿಡ್ಕೊಂಡು ಹೊಡೆದ್ಬಿಟ್ಟು ಯಾವ್ದೋ ಭೀಮ್ರಾವ್ಗೆ ನಾನು ಹೇಳಿದ್ನೇನ್ರಿ ಇಂಥ ಕತೆ ನಾನು ಯಾಕೆ ಮಾಡ್ಸಿ ಅಂತ ಅಂತ. ಫಸ್ಟ್ ಟೈಮ್ ನಾನು ನೋಡ್ದೆ ಹಂಗೆ ಅನ್ಕೊಂಡಿದ್ದೆ ಇವನ್ನ. ಏನು ಗುರು ಇವನ್ ತಲೆಗಿಂತ ಇದು ಮೈಗಿಂತ ಕೈಗಿಂತ ಒಂದು ತಲೆನೇ ಕೂದಲೇ ಭಾರ ಆಯ್ತಲ್ಲ ಗುರು ಒಂದು ಅಂತ. ಏನು ಎಷ್ಟು ಉದ್ದ ಬಿಟ್ಕೊಂಡು ಓಡಾಡ್ತಾವನೆ ಹಿಂಗೆ, ತಲೆ ಮೇಲೆ ಎಳೆ ನಾಟಕಕ್ಕೆ ವಿಗ್ ಹಾಕ್ತಿದ್ರಲ್ಲ.
ಆ ಟೈಪು.
ಊರ್ಲೆ ಆ ಥರ ಇದ್ದದಕ್ಕೆ ನಾವು ಕಾಸ್ಟ್ ಮಾಡಿದ್ವಿ.
ಆದ್ರೆ ಚೆನ್ನಾಗಿ ಮಾಡಿದ ನೀನು. ಅಂದ್ರೆ ಇವನು ಒಳ್ಳೆ ನಟ, ಅಂದ್ರೆ ಯಾವ ಪಾತ್ರ ಕೊಟ್ಟರು ಒಕ್ಕತಾನೆ ಅದಕ್ಕೆ.
ಹೌದು, ಎಕ್ಸ್ಪ್ರೆಷನ್ ಮಾತ್ರ
ಅಂದ್ರೆ ಚೆನ್ನಾಗಿ ಈಸಿ ಮಾಡ್ತಾನೆ ಅದನ್ನ. ಅದು ತುಂಬ ಕಷ್ಟ, ಟಫು. ಅಂದರೆ ನಟರು ಅಂತ ಅನ್ಸ್ಕೊಳ್ಳೋದು ಯಾವಾಗ ಗೊತ್ತಾ ನಿಮಗೆ? ಒಂದು ಪಾತ್ರದಿಂದ ಯಾರೂ ಆ್ಯಕ್ಟರ್ ಅನ್ಸ್ಕೊಳ್ಳಲ್ಲ. ನೀವು ಹತ್ತಾರು ಪಾತ್ರಗಳನ್ನು ಮಾಡಿ ಆ ವೇರಿಯೇಷನಲ್ಲೂ ನೀವು ಬದುಕ್ತಾ ಇದ್ದೀರಾ ಅಂತಂದರೆ ಅವಾಗ ನಟರು ಅನ್ಸ್ಕೊಳ್ಳೋದು. ಅದಕ್ಕೆ ಜರ್ನಿ ಆಗಬೇಕು, ಪ್ರಾಕ್ಟೀಸಲ್ಲಿ ಇರಬೇಕು, ಕಂಟಿನ್ಯೂಸ್ ಆಗಿ ಅದ್ರ ಜೊತೆ ಪ್ರಾಕ್ಟೀಸಲ್ಲಿದ್ದರೆ ಅದು ಸಿಗುತ್ತೆ ನಿಮಗೆ.
ಕಲಿಕೆಲೆ ಯಾವಾಗ
ಅದು ನಿನಗೂ ಅಷ್ಟೇ, ಯಾಕಂದ್ರೆ ನೀನು ಫಸ್ಟ್ ಟೈಮ್ ಅಲ್ವಾ, ನಿನ್ನ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಇದೆ. ಎಷ್ಟು ನಾಟಕ ಮಾಡಿದ್ಯಾ ನೀನು?
ಒಂದು 25 ನಾಟಕ ಮಾಡೀನಿ ಸರ್.
ಹಾಂ, ಯಾರ ಜೊತೆ ಮಾಡಿದ್ಯಾ?
ನಮ್ದು ಒಂದು ಟೀಮ್ ಇತ್ತು ಸರ್, ನಟರಂಗ್ ಅಂತ ಕ್ಲಾಸ್ ಇತ್ತು.
ಹಾಂ
ಆ ಟೀಮ್ದಲ್ಲಿ ಒಂದು 50 ಜನ ಕ್ಲಾಸಿಗೆ ಬರ್ತಿದ್ರು.
ಹಾಂ.
ಎಲ್ಲ ಒಟ್ಟಿಗೆ ಸೇರಿ ಒಂದು ಟೀಮ್ ಕಟ್ಟುವ ಮಾಡ್ತಿದ್ವಿ ಸರ್.
ಚೆನ್ನಾಗಿದೆ ಸರ್. ನಾವು ಮೊನ್ನೆ ಅಲ್ಲಿನೂ ಪ್ರಚಾರಕ್ಕೆ ಹೋಗಿದ್ವಿ, ಅವರೆಲ್ಲ ಫುಲ್ ಇಡೀ ಗದಗ್ಗೆ ಕಾರ್ಯಕ್ರಮ ಮಾಡಿದ್ರು. ಈಗ ಅಲ್ಲೆಲ್ಲ ಪೇರೆಂಟ್ಸ್.
ಅಲ್ಲ, ನೀವು ಈ ಕಥೆನೇ ಯಾಕೆ ಫಸ್ಟ್ ಟೈಮ್ ಇದನ್ನೇ ಮಾಡ್ಬೇಕು, ಈ ಸಿನಿಮಾ ನೀವು ಸಿನಿಮಾ ಮಾಡ್ತಾ ಅಂತ ತಗೊಂಡ್ರಿ ಅಂತ?
ಆ್ಯಕ್ಚುಲಿ ನಾನು ಮುಂಚೆ ಒಂದು ಸ್ಕ್ರಿಪ್ಟ್ ಸರ್, ನಾನು ಅಂದರೆ ಮಧುಪತ್ರ ಅಂತ ಒಂದು ಇನ್ಸಿಡೆಂಟ್ ಆಯ್ತು ಸರ್ ರಾಯಚೂರಲ್ಲಿ, ಮಧುಪತ್ರ ಅಂತ. ಬಿಫೋರ್ that ಏನಾಗಿತ್ತು ಸರ್, ಅದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅದ್ರ ಬಗ್ಗೆ ತುಂಬ ಜಸ್ಟಿಸ್ ಬೇಕು ಅಂತಂದು ತುಂಬ ಹೋರಾಟಗಳು ನಡೆದಿದೆ ಸರ್. ಅದನ್ನು ಕಥೆ ಮಾಡ್ಕೊಂಡಿದ್ದೆ ನಾನು ಆ್ಯಕ್ಚುಲಿ. ಅದನ್ನು ಇನ್ವೆಸ್ಟಿಗೇಷನ್ ರಿಪೋರ್ಟ್ನ ನಾನು ತುಂಬ ಫುಲ್ ಸ್ಟಡಿ ಮಾಡಿ ಒಂದು ಪಿಚ್ ವಿಡಿಯೋ ಮಾಡಿದ್ದೆ. ಮೋಸ್ಟ್ಲಿ ನೀವು ನೋಡಿದಿರಿ ಪಿಚ್ ವಿಡಿಯೋ ಸರ್ ಅದನ್ನು, ಅಂದರೆ ಮಧುಪತ್ರದ ಪಿಚ್ ವಿಡಿಯೋ ನೋಡಿದಿರಿ ನೀವು. ಸೊ ನನಗೆ ಮಾಹಿತಿ ಬಂದಿತ್ತು ಸರ್ ಅದು, ಸತೀಶ್ ಸರ್ ನೋಡಿದಾರ ಅಂತ.
ಹೌದಾ?
ಸೊ ನೀವು ನೋಡಿದಿರಿ, ಚೆನ್ನಾಗಿ ಮಾಡ್ತಾರೆ ಇವರು, ಟೆಕ್ನಿಕ್ ಅಂದರೆ ಸಿನಿಮಾ ಬಗ್ಗೆ ಗೊತ್ತು ಅಂತ ಹೇಳಿದ್ರಿ ಅಂತ ನೀವು, ನನಗೆ ಬಂತು ಸರ್ ಅದು. ಸೊ ಅದಾದಮೇಲೆ ನನಗೆ ಅದೊಂದು ಸ್ವಲ್ಪ ಬಜೆಟ್ ಜಾಸ್ತಿ ಅದು, ಅದಕ್ಕೆ ನಾವು ಅಂದರೆ ನಮ್ಮ ಲಿಮಿಟೆಡ್ ಬಜೆಟಲ್ಲಿ
ಯಾಕೆಂದರೆ ಇದು ಹೆವಿ ಇಂಟೆನ್ಸ್ ಸ್ಟೋರಿ. ಆಮೇಲೆ ಒಂದು ಮೊದಲನೇದಾಗಿ ಅಷ್ಟೇ ಲೈವ್ಲಿಯಾಗಿ ಹೋಗುತ್ತೆ, ತಮಾಷೆಯಾಗಿ ಹೋಗುತ್ತೆ, ಮಜಾ ಕೊಡ್ತಾ ಹೋಗುತ್ತೆ, ಲವ್ನ ಹೇಳ್ತಾ ಹೋಗುತ್ತೆ, ಎಲ್ಲವೂ ಚೆನ್ನಾಗಿದೆ, ಹೋಗ್ತಾ ಹೋಗ್ತಾ ಚೆನ್ನಾಗಿದೆ.
ಅದು ಮುಂಚೆ ನಾವು ಸೀರಿಯಸ್ ಮಾಡ್ಕೊಂಡಿದ್ದೆ ಸರ್. ನಾನು ಸೀರಿಯಸ್ ಮಾಡ್ಕೊಂಡು ಈಗ ಅನಂತ್ ಸರ್ ಅಂದೆ, ಅನಂತ್ ಶಾಂದ್ರೆ ಅವರು ಏನು ಮಾಡಿದ್ರು, ಇದನ್ನ ಸೀರಿಯಸ್ಗಿಂತ ಮಜವಾಗಿ ಮಾಡೋಣ ಇದನ್ನ ಕತೆನ. ಮತ್ತೆ ಆಮೇಲೆ ದೀಪಕ್ ಆ್ಯಡ್ ಆದ್ರತ, ಅವರೆಲ್ಲ ಸೇರಿ ನಾವು ಒಂದು
ಆಮೇಲೆ ಇನ್ನೊಂದು ಏನಾಗುತ್ತೆ ಗೊತ್ತಾ ನಿಮಗೆ, ಕಮರ್ಷಿಯಲ್ ಸಿನಿಮಾ ಮಾಡ್ತಾ ಏನಾಗ್ಬಿಡುತ್ತೆ ಅಂದರೆ ಕಮರ್ಷಿಯಲ್ ಆ್ಯಕ್ಟರ್ಗಳನ್ನ ಸರ್ಚ್ ಮಾಡೋಕೆ ಶುರು ಮಾಡ್ಬಿಡ್ತಾರೆ. ಅಂದರೆ ಅದಕ್ಕೆ ಅಥೆಂಟಿಕ್ ಆಗಿರೋರು ಅಂದರೆ ಎಲ್ಲರೂ ಭಯ ಪಡ್ತಾರೆ, ಯಾಕೆ ರಿಸ್ಕ್ ತಗೋಬೇಕು ನಾವು ಹೊಸಬರ್ನ ಹಾಕೊಂಡು ಅಕಸ್ಮಾತ್ ಅದು ನಾವು ಅಂದ್ಕೊಂಡಿದ್ದು ರೀಚ್ ಆಗಲಿಲ್ಲ ಅಂತಂದರೆ, ಅದ್ರ ಪರ್ಫಾರ್ಮೆನ್ಸ್ ಆಗಲಿ ಇನ್ನೊಂದಾಗಲಿ ಅಂತ ಆ ಭಯ ಇರುತ್ತೆ. ಹೊಸ ಹುಡುಗರ ಕೈಲಿ ಆ್ಯಕ್ಟ್ ಮಾಡಿಸೋದು, ಕ್ಯಾಮ್ರಾ ಹೋಗ್ಸೋದು ತುಂಬ ಕಷ್ಟ. ಈಗ ಇವನ್ನಾಗಲಿ ಹೀರೋಯಿನ್ ಆಗಲಿ ಬೇರೆ ಬೇರೆ ಪಾತ್ರಗಳಾಗಲಿ ಕೆಲವೊಬ್ಬರೆಲ್ಲ ಎಕ್ಸ್ಪೀರಿಯನ್ಸ್ ಇರೋರಿದ್ದಾರೆ.
ಸಖತ್ ಭಯ ಸರ್ ನನಗೆ. ಅಂದ್ರೆ ಇವ್ರು ಹುಡುಗರಲ್ಲ ಸರ್, ಹುಡುಗರು ಹೆಂಗೆ ಆಕ್ಟ್ ಮಾಡ್ಸೋದಪ್ಪ, ಆರ್ಟಿಸ್ಟ್ ಅಂದ್ರೆ ಓಕೆ, ನಾವ್ ಹೇಳಿದ್ದು ನಮ್ಗೆ ಹೇಳೋದಕ್ಕಿಂತ ಹೆಚ್ಚಾಗಿ ಕೊಟ್ಬಿಡ್ತಾರೆ ಅವ್ರು. ನಾವೇನ್ ಕೇಳ್ತೀವಿ ಅದಕ್ಕಿಂತ ಎಕ್ಸ್ಪ್ರೆಷನ್ ವೈಸ್ ಆಗ್ಲಿ ಇನ್ನೊಂದಾಗ್ಲಿ ತುಂಬಾ ಚೆನ್ನಾಗಿ ಕೊಟ್ಬಿಡ್ತಾರೆ, ನಮ್ಗೆ ಕೆಲಸ ಇರಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಸೊ ಹುಡುಗರನ್ನ ಆಕ್ಟ್ ಮಾಡಿಸೋದು ತುಂಬಾ ಕಷ್ಟ, ಡಿಫಿಕಲ್ಟ್ ಅಂತ ಅನ್ಸ್ಬಿಟ್ಟಿತ್ತು.
ಆಮೇಲೆ
ಯಾವಾಗ ನಾವು ರಂತ್ರ ಅಂದ್ರೆ ಇಡೀ ರಿಹರ್ಸಲ್ ಮಾಡಕ್ ಶುರು ಮಾಡ್ಬಿಟ್ಟಿದ್ವಿ ಸರ್. ಅಂದ್ರೆ ಲೊಕೇಶನ್ ಅಲ್ಲಿ ಹೋಗಿ ರಿಹರ್ಸಲ್ ಮಾಡಕ್ ಹೋಗ್ತಿದ್ವಿ ಸರ್, ಬ್ಲಾಕಿಂಗ್ ಅಲ್ಲೇ ಮಾಡ್ಕೊಂಡ್ಬಿಡ್ತಿದ್ವಿ. ಅದೇನು ಸಖತ್ ನನಗೆ ಟ್ರಿಗರ್ ಆಯ್ತು ಸರ್, ಅಂದ್ರೆ ಇದು ಚೆನ್ನಾಗಿ ಬರ್ತಿದೆ ಅಂತ ಗೊತ್ತಾಗ್ಬಿಡ್ತು.
ಈ ಹುಡುಗರು ಸ್ವಲ್ಪ ಜಾಸ್ತಿ, ಈಗ ಪುನೀತ್ ಅಂತ ನಮ್ಮ ಜೊತೆ ಇರ್ತಿದ್ರು, ಅವರು ಡ್ರಾಮಾದಲ್ಲಿ ಇದ್ದಿದ್ದು. ಅವರ ಕೆಲವೊಂದು ಸಲಹೆಗಳು ಅವು ಸ್ವಲ್ಪ ಅದೆಲ್ಲ ವರ್ಕ್ ಆಯ್ತು ನಮಗೆ.
ಆಮೇಲೆ ಈ ಸಿನಿಮಾಗೆ ಎಕ್ಸ್ಪೆಷಲಿ ದೀಪಕ್ ಪ್ಲಸ್ ಪಾಯಿಂಟ್ ಅಣ್ಣ. ಅವ್ರಿಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್, 6-7 ಸಿನಿಮಾ DOP ಆಗಿ ವರ್ಕ್ ಮಾಡಿದ್ರು. ಇವ್ರಿಗೂ ಮೊದಲನೇ ಸಾರಿ ಆಗಿರೋದ್ರು, ಅವರು ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದ್ರು. ಸೊ ಅದು ಇವ್ರಿಗೆ ತುಂಬ ಪ್ಲಸ್ ಆಗೋಯ್ತು. ಅಂದರೆ ಇವರು ಎಲ್ಲ ಕ್ಯಾರೆಕ್ಟರ್ಗಳ ಮೇಲೆ ಫೋಕಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅವರು ಮೇಕಿಂಗ್ ಅವ್ರು ನೋಡ್ಕೊಳ್ತಾ ಇದ್ರು. ಹೀಗಾಗಿ ಇವ್ರಿಗೆ ತುಂಬ ಈಸಿ ಆಗೋಯ್ತು ವರ್ಕ್ ತೆಗೆದುಕೊಳ್ತಾ.
ಹಾಡುಗಳು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಗಿದ್ದು ಪರ್ಸ್ನಲ್ ಇದು. ಇದು ಎಂಥ ಕಾಲ,
ಇದು ಡಿಸ್ಕೋ
ಡಿಸ್ಕೋ ಕಾಲ.
ಇದು ಡಿಸ್ಕೋ ಕಾಲ, ಇದು ಎಂಥ ಕಾಲ, ಇದು ಡಿಸ್ಕೋ ಕಾಲ.
ಇದು ಎಂತ ಕಾಲ, ಇದು ಡಿಸ್ಕೋ ಕಾಲ. ಈ ಪ್ರಪಂಚ ನೋಡಿ ನಡಿ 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 ನಡಿ, ಇದು ಎಂತ ಕಾಲ.
ನನಗೆ ಹೆಬ್ಬುಲಿ ಕಟ್ ಆ್ಯಕ್ಚುಲಿ ಪರ್ಸ್ನಲಿ ಕನೆಕ್ಟ್ ಆಗಿದೆ. ಯಾಕೆಂದರೆ ನಾನು ಬೇರೆ ಬೇರೆ ಜಗತ್ತಿನ ಬೇರೆ ಬೇರೆ ಸಿನಿಮಾಗಳನ್ನ ನೋಡ್ತಾ ಇರ್ತೀನಿ. ಬೈಸಿಕಲ್ ಥೀವ್ಸ್ ಅಂತ ಒಂದು ಸಿನಿಮಾ ನೋಡಿದ್ದೆ, ಮಜೀದ್ ಮಾಡಿದ್ದು, ಅಲ್ಲಿರೋ ಇನ್ನೋಸೆನ್ಸು. ಆಮೇಲೆ ಪೆರಿಯಾರ್ ಪೆರುಮಾಳ್ ಅಂತ ಒಂದು ಸಿನಿಮಾ,
ಹಾಂ, ಎಸ್.
ಆ ಇನ್ನೋಸೆನ್ಸು.
ಈಗ ನೀವು ಮಜೀದ್ ಮಜೀದ್ ಹೇಳಿದ್ರಲ್ಲ sir, Songs of Sparrow, Childrens of Heaven ಅವ್ರಿಗೆ ಹಾಂ, ಅದು ಮೋಸ್ಟ್ಲಿ ಅದೇ ಜಾನ್ರದಲ್ಲಿ ನಮ್ಮ ಸಿನಿಮಾ ಬರೋದು.
Children of Heaven,
ನೀವು ಮೋಸ್ಟ್ಲಿ ಅದಕ್ಕೆ ಇಷ್ಟಪಟ್ಟಿದ್ದೀರ ಅನ್ಸುತ್ತೆ.
Childrens of Heaven ತುಂಬ ಒಳ್ಳೆ ಸಿನಿಮಾ, ಮತ್ತು ಬೈಸಿಕಲ್ ಥೀವ್ಸು ತುಂಬ ಒಳ್ಳೆ ಸಿನಿಮಾ. ನಾನು ನೀನಾಸಂನಲ್ಲಿ ಇದ್ದಾಗ ನೋಡಿದ್ದೆ.
ಅದು ತುಂಬ ಕ್ಲಾಸ್.
ಅದು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಕೂಡ ಇದೆ, ಒಂದು ಬುಕ್ ಇದೆ ಬೈಸಿಕಲ್ ಥೀವ್ಸ್ದು. ಆ ಮಕ್ಕಳಲ್ಲಿರೋ ಇನ್ನೋಸೆನ್ಸ್ ಇದೆ ಗೊತ್ತಾ, ಆ ಇನ್ನೋಸೆನ್ಸ್ ಇಲ್ಲಿ ಕಾಣುತ್ತೆ. ಸೇಮ್ ಅಲ್ಲೊಂದು ಶೂಗೋಸ್ಕರ ಒಂದು ಇಡೀ ಲೈಫ್ ಹೆಂಗೆ ಮೂವ್ ಆಗುತ್ತೋ ಹಂಗೆ ಇವನಲ್ಲಿ ಒಂದು ಕಾರಣ ಇದೆ ಇಡೀ ಲೈಫ್ ಮೂವ್ ಮಾಡೋದಕ್ಕೆ, ಒಂದು ಮೋಟಿವ್ ಇದೆ.
ಹೌದು, ಕರೆಕ್ಟ್.
ಆ ಮೋಟಿವು ನನಗೆ ಫ್ರ್ಯಾಂಕ್ಲಿ ಹೇಳಬೇಕು ಅಂದ್ರೆ ನಿಮ್ಮ ಸಿನಿಮಾ ಶುರುನಲ್ಲಿ ಹೋಗ್ತಾ ಹೋಗ್ತಾ ಒಂದು ವೆರಿ ನಾರ್ಮಲ್ ಸಿನಿಮಾ ಅಂತ ಅನಿಸಿದ್ದು. ಒಂದು 20-25 ನಿಮಿಷ ಆದಮೇಲೆ ಸಿನಿಮಾ ಹಿಡಿಯೋಕ್ಕೆ ಶುರು ಆಗುತ್ತೆ. ಸಮಥಿಂಗ್ is interesting, ಏನೋ ಇದೆಯಲ್ಲ ಅಂತ ವಿಷಯ ಯಾವಾಗ ಬರ್ತಾ ಬರ್ತಾ ಬರುತ್ತೋ ಅಂದರೆ ಫಸ್ಟ್ ಎಸ್ಟಾಬ್ಲಿಷ್ ಮಾಡ್ತಾ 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 ನಾರ್ಮಲ್ ಕಥೆಯಾಗಿ ಒಂದು ಸಿನಿಮಾ ಓಪನ್ ಆಗುತ್ತೆ. ಹೋಗ್ತಾ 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 ಇಂಟ್ರೋಲ್ ಮುಗೀತದೆ. ಹಾಡಲ್ಲೂ ನಮಗೊಂದು ಸ್ವಲ್ಪ ಖುಷಿ ಕೊಡುತ್ತೆ. ಅಂದರೆ ಹಾಡಲ್ಲಿ ಯಾಕೆ ಖುಷಿ ಕೊಡುತ್ತೆ ಅಂತಂದರೆ ವಿಜುವಲಿ ಹೊಸ ಕಥೆಗಳನ್ನ ಹೇಳಿದಿರ, ಅಂದರೆ ಹೊಸತನ ಇದೆ ವಿಜುವಲಿ. ಎಲ್ಲ ರೆಗ್ಯುಲರ್ ಕೊರಿಯೋಗ್ರಫಿ, ರೆಗ್ಯುಲರ್ ವಿಜುವಲ್ಸ್ ಇಲ್ಲ. ಅದಾದಮೇಲೆ ಸಿನಿಮಾ ಕಡೆ ಕಡೆಗೆ ಬರ್ತಾ ಬರ್ತಾ ಆ್ಯಕ್ಚುಲಿ ಸೆಕೆಂಡ್ ಹಾಫಲ್ಲಿ ನಿಜವಾದ ಸಿನಿಮಾ ಶುರು ಆಗುತ್ತೆ. ಲಾಸ್ಟ್ ಆ ಕ್ಲೈಮ್ಯಾಕ್ಸ್ ಬರ್ತಾ ಬರ್ತಾ ಆ ಕ್ಲೈಮ್ಯಾಕ್ಸ್ ಪರ್ಫಾರ್ಮೆನ್ಸ್ ಇದೆಯಲ್ಲ, ಅಂದರೆ ಎಲ್ಲರಿಂದ ಆಗಿದೆ ಬಿಡಿ ಅದು, ಪ್ರತಿಯೊಬ್ಬರದ್ದು ಕಾಂಟ್ರಿಬ್ಯೂಷನ್ ಇದೆ.
ಹೌದು ಸರ್,
ಇವನ್ ಪರ್ಫಾರ್ಮೆನ್ಸ್ ಎನ್ಹಾನ್ಸ್ ಆಗೋದಕ್ಕೆ ಎಲ್ಲರ ಕಾಂಟ್ರಿಬ್ಯೂಷನ್ ಇದೆ. ಇವರಿಬ್ಬರದ್ದು ಅಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲಂತೂ ಅವರಿಬ್ಬರದ್ದು ಲಾಸ್ಟ್ 20 ಮಿನಿಟ್ಸು ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ.
ಹೌದು, ಲಾಸ್ಟ್ 20 ಮಿನಿಟ್ಸ್. ಹೌದು
ಅಂದರೆ we can't control.
ಹೌದು.
ಅಲ್ಲಿ ಸಿನಿಮಾ ಗೆದ್ಬಿಡುತ್ತೆ. ಅದು ನನಗೆ ಇಷ್ಟ ಆಗಿದ್ದ ಪಾಯಿಂಟು. ನಾನು ಅಲ್ಲೇ ಅವತ್ತೇ ನಾನು ಡಿಸೈಡ್ ಮಾಡಿದ್ದು, ನಾನು ನಿಮಗೋಸ್ಕರನೂ ಮಾಡಲಿಲ್ಲ ಈ ಸಿನಿಮಾನ. ನಾನು ಫಸ್ಟ್ ಹೇಳಿದ್ದು ಒಂದೇ, ಉತ್ತರ ಕರ್ನಾಟಕದ ಮಂದಿ ನಾನು ಪ್ರೆಸೆಂಟ್ ಮಾಡಬೇಕಾದ್ರೆ ಉತ್ತರ ಕರ್ನಾಟಕದ ಮಂದಿ ಓಕೆ ಏನಾದರೂ ಒಂದು ಮಾಡೋಣ, ಅಲ್ಲಿ ಫಸ್ಟ್ ಮೋಟಿವ್ ಬಂದಿದ್ದು ನನಗೆ. ನಮ್ಮ ಸಿನಿಮಾ ನೋಡ್ತಾ ನೋಡ್ತಾ ಲಾಸ್ಟ್ 20 ಮಿನಿಟ್ಸ್ ಆಯ್ತು ಗೊತ್ತಾ, ಅವನ ಅಳು ನನ್ನ ಅಳು ಆಗ್ಬಿಡ್ತು. ಅಂದರೆ ಆ ಪಾತ್ರದ ಅಳು ನನ್ನ ಅಳು ಆಯಿತು, ಆ ಪಾತ್ರದ ಕೂಗು ನನ್ನ ಕೂಗಾಗಿ ಶುರುವಾಯಿತು.
ಅದೆಲ್ಲ ಎಮೋಷ್ನಲಿ ಕನೆಕ್ಟ್ ಆಗ್ಬಿಟ್ಟೆ ನಾನು. ಇಲ್ಲ, ಈ ಸಿನಿಮಾ ನಾನು ಮಾಡಲೇಬೇಕು, ಮಾಡಿಕೊಡ್ಲೇಬೇಕಿದ್ನ ಅಂತ. ಯಾರಿಂದ ಯಾರು ಹುಟ್ಟಿರ್ತಾರೋ ಎಲ್ಲರಿಂದ ಏನೇನೋ ಆಗಿರ್ತದೆ. DNA ಅದನ್ನೇ ಹೇಳೋದು DNA ಅಂತ. ನೀವು ಅಲ್ಲಿ ಕನೆಕ್ಷನ್ ತಗೋದು, ನೀವು ಚಿಕ್ಕಪ್ಪ.
ನನಗೆ ನೀವು ಕ್ಲಾಸ್ ಮಾಡಿದ್ರಿ ಅಣ್ಣ.
ನಿನಗ? ಥು. ಮತ್ತೆ ಇನ್ನೂ ಒಳ್ಳೆ ನಟ ಆಗಿಲ್ವಲ್ಲ ನೀನು. ಲೂಸಿಯಾ ನೋಡ್ಬೇಕಾದ್ರೆ ನಾನೇನ್ ಕಾಣ್ತಿದ್ನೋ ಅದು ಇವನು ಇದು ಹೆಬ್ಬುಲಿ ಕಟ್ ನೋಡ್ಬೇಕಾದ್ರೆ ನನಗೆ ಇವನು ಕಂಡ.
ಸುಮ್ಮನೆ ಸಿನಿಮಾ ನೋಡಿ ಹೇಳ್ತಿಲ್ಲ, ನಿಮ್ಮ ಪರ್ಸ್ನಲ್ ಆಗಿ ಬೆರೆತಿರೋದ್ರಿಂದ ಆ ಇನ್ನೋಸೆನ್ಸ್ ನಿಮ್ಮಲ್ಲಿ ಇನ್ನೂ ಹಂಗೆ ಇದೆ.
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣವಲ್ತಾನೆ.
ಪದ್ಮ ಟಾಕೀಸ್, ದಿನಕ್ಕೆ 4 ಆಟ.